ನಮಸ್ಕಾರ ರೀ ಜವಾರಿ ಮಂದಿ, DoubleDhamaka ಮ್ಯಾಚ್ಗೆ ಸ್ವಾಗತ ಸುಸ್ವಾಗತ. ಫಸ್ಟ್ನೇ ಮ್ಯಾಚ್ ನೋಡ್ರಿ, ಇದು ಪಂಜಾಬ್ ವರ್ಸಸ್ ರಾಜಸ್ಥಾನ ಅದ. ಸೆಕೆಂಡ್ನೇ ಮ್ಯಾಚ್ ಅದ DC versus GT. ಇನ್ನು ಫಸ್ಟ್ನೇ ಮ್ಯಾಚ್ ಬಂದಪ್ಪ ಅಂದ್ ನೋಡ್ರಿ, ಮಳಿ ಬರೋ ಚಾನ್ಸಸ್ 33% ಅದ. ಹಂಗಾಗಿ ಸ್ವಲ್ಪ ಇಬ್ಬನಿ ಬಂದ್ರೆ ಬರ್ಬೋದು ಮಳಿ. ಯಾಕಪ್ಪ ಅಂದ್ ನೋಡ್ರಿ, ಮ್ಯಾಚ್ ಅದ ಜೈಪುರ್ನ್ಯಾಗ ಅದ. ರಾಜಸ್ಥಾನಿಗಂತೂ ಇದು ಹೆವಿ ಇಂಪ್ಯಾಕ್ಟ್ ಆಗ್ತದ. ಯಾಕಪ್ಪ ರಾಜಸ್ಥಾನ ಆಲ್ಮೋಸ್ಟ್ ಟೂರ್ನಮೆಂಟ್ ನಿಂತ ಔಟ್ ಆಗ್ಯದ. ಫಸ್ಟ್ ಟೀಮ್ ಹೋಗಿದಪ್ಪ CSK, second team ಹೋಗಿದ್ದಪ್ಪ ರಾಜಸ್ಥಾನ, ಥರ್ಡ್ ಟೀಮ್ ಹೋಗಿದ್ದಪ್ಪ SRH. ಹಂಗಾಗಿ ರಾಜಸ್ಥಾನಿಗೆ ಮ್ಯಾಚ್ ಸೋತ್ರ ಬಿ ಅಷ್ಟೇ, ಗೆದ್ರು ಬಿಟ್ಟು. ಬಟ್ ನಮ್ಗೆ RC ಪ್ರಕಾರ ಇವತ್ತು RajasthanRoyals ಗೆಲ್ಲಬೇಕು ರೀ ಅಷ್ಟೇ, ಮತ್ತು ದೂಸರ ಮಾತೇ ಇಲ್ಲ. ಯಾಕಪ್ಪ RajasthanRoyals ನೋಡ್ರಿ, ಅವ್ರು ನೆಕ್ಸ್ಟ್ ಮೂರಕ್ಕೆ ಮೂರು ಮ್ಯಾಚ್ ಜೈಪುರ್ನ್ಯಾಗ. ಹಂಗ ಅವ್ರಿಗೆ ಹೆವಿ ಅಂದ್ರೆ ಹೆವಿ ಇಂಪ್ಯಾಕ್ಟ್. ಪಂಜಾಬ್ ಕಡೆಗೆ ಏನಾಗ್ಯದ ರೀ, ಯುಜುವೇಂದ್ರ ಚಹಲ್ ಒಂದು ವರ್ಷನೇ 2 ವರ್ಷ ರಾಜಸ್ಥಾನ ಆಡ್ಯಾರ ಜೈಪುರ್ನಾಗ. ಮೂರಕ್ಕೆ ಮೂರು ಮ್ಯಾಚ್ ಅಲ್ಲೇ. ಬಟ್ ಇವತ್ತು ಅನಿಸ್ತದೆ ರೀ, ಹೆವಿ ಕ್ರೂಷಿಯಲ್ ಇರ್ತದೆ ಪಂಜಾಬ್. ಯಾಕಪ್ಪ RajasthanRoyals ಪಕ್ಕಳು ಹದಗೆಟ್ಟು ಹೋಗಿತ್ತು. ಮತ್ತು ಅವ್ರ ಫಾರ್ಮ್ನಾಗ, ರಾಜಸ್ಥಾನ್ ಫಾರ್ಮ್ನಾಗ ಇಲ್ಲ ಅಂತಿಲ್ಲ, ಬಟ್ ಅವರು ಯಾರು ಚಲೋ ಆಡಲಾಗ್ಯಾರ. ಲಾಸ್ಟ್ ಲಾಸ್ಟ್ ಇನ್ನೇನು ಗೆಲ್ಲ ಮ್ಯಾಚ್ ಚಲೋ ಆತಾರೆ. ಹಂಗಾಗಿ ಸ್ವಲ್ಪ ಹೊಡೆತ ಕೊಡ್ತೇನೆ ನೋಡ್ರಿ. ಪಿಚ್ ರಿಪೋರ್ಟ್ ಬಂದಪ್ಪ ನೋಡ್ರಿ, ಜೈಪುರ್ನಾಗ ಎವರೇಜ್ ಸ್ಕೋರೇ ಬಂದ 185 ಅದ ರೀ. 185 ಹೊಡಿಲೇಬೇಕ್ರಿ ಗೆಲ್ಬೇಕಂದ್ರೆ. 185 ಅದ್ರ ಎವರೇಜ್ ಸ್ಕೋರ, ಬಟ್ 200 210 ಹೊಡಿಲೇಬೇಕು ಪಂಜಾಬ್ ಏನಾರು ಫಸ್ಟ್ ಬ್ಯಾಟಿಂಗ್ ಆಡತ್ತಿತ್ತು ಅಂದ್ರೆ. ಅಕಸ್ಮಾತ್ ರಾಜಸ್ಥಾನ ಏನಾರು ಫಸ್ಟ್ ಬ್ಯಾಟಿಂಗ್ ಆಡತ್ತಿದಪ್ಪ ಅದು 210 ಅಂದ್ರೆ 200 ಹೊಡಿಲೇಬೇಕು ಏನಾರು ಈ ಮ್ಯಾಚ್ನಾಗ ಗೆಲ್ಬೇಕಪ್ಪ ಅಂದ್ರೆ. ಬಾಲಿಂಗ್ ಪಿಚ್ ನೋಡಿ 60% ಅದ, ಸ್ಪಿನ್ನಿಂಗ್ ಪಿಚ್ ಅದ್ರ 40% ಅದ. ಅಂದ್ರೆ ಬ್ಯಾಟಿಂಗ್ ಪಿಚ್ ಅದ ರೀ, ಬ್ಯಾಟಿಂಗ್ ಪಿಚ್ ಅಂತೂ ಅದ ಇದು. ಸ್ಪಿನ್ನರ್ಗಂತೂ ಬೆಂಕಿ ಅಂದ್ರೆ ಬೆಂಕಿ ಪಿಚ್ ಅದಾರ. ಬೌಲರ್ಗಂತೂ ಸ್ಪಿನ್ನರ್ಗಿಂತ ಬೆಂಕಿ ಪಿಚ್ ಆಗ್ತದೆ ಇದು ಜೈಪುರ್ ಸ್ಟೇಡಿಯಂ. ಯಾಕಪ್ಪ ನೋಡಿ, ಯುಜುವೇಂದ್ರ ಚಹಲ್ ನಿಮ್ಗೆ ಗೊತ್ತಿದೆ, ಯುಜುವೇಂದ್ರ ಚಹಲ್ ರಾಜಸ್ಥಾನ್ ರಾಯಲ್ಗೆ ಆಡಿದ್ರು. ಹಂಗಾಗಿ ಅವ್ರಿಗೆ ಸ್ವಲ್ಪ ಗೊತ್ತಿರ್ತದೆ ಈ ಪ್ಲೇ, ಈ ಗ್ರೌಂಡ್ ಹೆಂಗೆ ಆಡ್ತದೆ ಹೆಂಗಿಲ್ಲ ಅಂತೇಳಿ. ಹಂಗಾಗಿ ಹೆವಿ ಅಂದರೆ ಹೆವಿ ಇಂಪ್ಯಾಕ್ಟ್ ಆಗ್ತಾರೆ RajasthanRoyals ಗೆ. ಅಂದ್ರೆ PBK ಆದ್ರೆ ಈ ಮ್ಯಾಚ್ ಗೆತ್ತಪ್ಪ ತಿಕ್ಕೋದು ಆಲ್ಮೋಸ್ಟ್ ಕ್ವಾಲಿಫೈ ಆಗೋ ಪ್ಲೇನೇ ರೀ. ನೋಡಿ, ರಾಜಸ್ಥಾನ ಈ ಮ್ಯಾಚ್ ಗೆಲ್ತಾ ತಿಕ್ಕೋರು ಪಂಜಾಬ್ಗೆ ಸ್ವಲ್ಪ ಕರ್ಕೊಂಡು ಹೋಗೋ ಚಾನ್ಸಸ್ ಇರ್ತದೆ. ಹಂಗಾಗಿ ನೋಡ್ರಿ, ಸ್ಕ್ವಾಡಿಗೆ ಮುಂದೆಪ್ಪ ರಾಜಸ್ಥಾನ್ ರಾಯಲ್ಸಿಗೆ ಇವತ್ತು ಸಂಜು ಸ್ಯಾಮ್ಸನ್ ರಿಪೋರ್ಟ್ ಪ್ರಕಾರ ಫಿಟ್ ಆಗ್ಯಾರ ಅನ್ನಿಸ್ತದೆ. ಇವತ್ತು ಆ್ಯಕ್ಚುಲಿ ಅವ್ರು ಆಡೋರು ಭೀ ಆಡ್ಬೋದು. ಯಶಸ್ ಜೈಸ್ವಾಲ, ವೈಭವ್ ಸೂರ್ಯವಂಶಿ, ಸಂಜು ಸ್ಯಾಮ್ಸನ್, ರಿಯಾನ್ ಪರಾಗ್, ಧ್ರುವ್ ಜುರೆಲ್, ಹೆಟ್ಮ್ಯಾರ್, ವನಿಂದು ಹಸರಂಗ, ತೀಕ್ಷಣ, ಫಜುಕಿ, ಇದಾರ್ ಇದ್ರ ಸಿಂಗ್ ಮತ್ತು ಚರಕ್, ಆಕಾಶ್ ಮಡಿವಾಳ್, ಇಷ್ಟು ಮಂದಿ ಅಂದ್ರೆ ಇಂಪ್ಯಾಕ್ಟ್ ಆಗ್ತಾರೆ RajasthanRoyals. ಯಾಕಪ್ಪ ನೋಡ್ರಿ, ರಾಜಸ್ಥಾನ್ ರಾಯಲ್ಸಿಗೆ ಮೇನ್ ಇಂಪ್ಯಾಕ್ಟ್ ಪ್ಲೇಯರ್ ಅಪ್ಪ ಅಂದ್ರೆ ಯಶಸ್ವಿ ಜೈಸ್ವಾಲ್ ಮತ್ತು ರಿಯಾನ್ ಪರಾಗ್ ಮತ್ತು ಜುರೇಲ್. ಈ ಮೂವರು ಮಾತ್ರ ಬೆಂಕಿ ಆಡತ್ತಾರೆ. ಬಾಲಿಂಗ್ ಲೈನಪ್ ಅಂತೂ ಅಷ್ಟು ಇಲ್ಲಿ RajasthanRoyals ನಿಮ್ಗೆ ಗೊತ್ತಿದ್ದದ, ಅಷ್ಟು ಎಲ್ಲ ಸೋಲೋ ಗೆಲ್ಲನ್ನ ಸೋತ್ಕೋತ ಬಂದ ರಾಜಸ್ಥಾನ್ ರಾಯಲ್ಸ್ಗೆ. ಹಂಗಾಗಿ ಬಾಲಿಂಗ್ ಲೈನಪ್ ಅಷ್ಟು ನಾ ಅಂತೂ ಪಾಯಿಂಟ್ಸ್ ಕೊಡಲ್ಲ. ಬಟ್ ಬ್ಯಾಟಿಂಗ್ ಲೈನಪ್ ಅಂತ ಬೆಂಕಿ ಅದ. ಹೆಟ್ ಮ್ಯಾರ್ ಭೀ ಅಷ್ಟು ಫಾರ್ಮ್ನಾಗಿಲ್ಲ. ಹಂಗಾಗಿ ರಾಜಸ್ಥಾನ್ ರಾಯಲ್ಸಿಗೆ ಇದು ಸ್ವಲ್ಪ ಕಷ್ಟ ಮ್ಯಾಚ್ ಆಗ್ತದೆ. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಕುಮಾರ್ ಕಾರ್ತಿಕೇಯ ಅವರೊಬ್ಬರು ಯಂಗ್ಸ್ಟರ್ ಆಡ್ರಿ. ಅವರು ನಿಮ್ಗೆ ಗೊತ್ತಿದೆ ಅದೇ, ಅಲ್ಲಿ ದುಬೈದಾಗ ಮ್ಯಾಚ್ ಆಡಿತ್ತು ಅನಿಸ್ತಾರೆ. ಎದುರು ಕೂಡ 4 ರನ್ ಬೇಕಾಗಿದ್ರು, ಬಟ್ ಡಿಫೆಂಡ್ ಮಾಡಿದ್ರು ಕಾರ್ತಿಕೇಯ. ಅದೇ ಇಂಪಾರ್ಟೆಂಟ್ ಆತ. ಇನ್ನು PunjabKings ಬಂದ ನೋಡ್ರಿ, ಪ್ರಭರ್ ಸಿಂಗ್, ಅವರು ಪಂಜಾಬ್ನಾಗ ಇದ್ರು, ಇದು ಪಂಜಾಬ್ನಾಗ ಇದ್ರು ಅವರು. ಪ್ರಿಯಾ ಅವ್ರ ಹತ್ರ ಬೆಂಕಿ ಫಾರ್ಮ್ನಾಗ. ಶ್ರೇಯಸ್ ಅವ್ರ ಕ್ಯಾಪ್ಟನ್ಸಿ ಪ್ಲಸ್ ಬ್ಯಾಟಿಂಗ್ ಮಾತ್ರ ಬೆಂಕಿ ಮಾಡತ್ತಾರೆ. ಮಿಚೆಲ್ ಓವನ್ ಅವರು ಬೆಂಕಿ, ನೇಲ್ ಹೋದಾರ, ಶಶಾಂಕ್ ಸಿಂಗ್, ಕೈಲ್ ಜೇಮ್ಸನ್. ಮೊನ್ನೆ ಇವ್ರ ಪಾಲಿನ ತೊಂದ್ರೆ ಕೈಲ್ ಜೇಮ್ಸನ್ ಅಂತೂ ಫಿಕ್ಸ್ ಇದ್ದೇ ಇರ್ತಾರೆ. ಮಾರ್ಕೋ ಜಾನ್ಸನ್ ಮತ್ತು ಯಾರು ಅಜ್ಮತುಲ್ಲಾಹ ಮತ್ತು ಯಾರು ಒಮರ್ ಜೈ, ಅಜ್ಮತುಲ್ಲಾ, ಮೊಹಮ್ಮದ್ ಜೈ, ಯುಜೇಂದ್ರ ಚಹಲ್ ಮತ್ತು ಅರ್ಷದೀಪ್ ಸಿಂಗ್. ಅರ್ಷದೀಪ್ ಸಿಂಗ್, ಯುಜೇಂದ್ರ ಚಹಲ್ ಇಬ್ಬರು ಇಂಪ್ಯಾಕ್ಟ್ ಅಂದ್ರೆ ಹೆವಿ ಇಂಪ್ಯಾಕ್ಟ್ ಆಗ್ತಾರೆ ರಾಜಸ್ಥಾನ್ ರಾಯಲ್ಸಿಗೆ. ಇನ್ನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಕೇಸಿ ಪಂಜಾಬ್ ಕಡೆ ಯಾರಪ್ಪ ಅಂದ್ರೆ ಹರ್ಪ್ರೀತ್ ಬ್ರಾರ್. ಇಷ್ಟು ಅದಾರ ರಾಜಸ್ಥಾನ್ ಮತ್ತು ಪಂಜಾಬ್ ಸ್ಕ್ವಾಡ. ನಿಮಗೆ ಯಾವ ಟೀಮ್ ಗೆಲ್ತ ಈ ಮ್ಯಾಚ್ನಾಗ ಅಂತೇಳಿ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆಗ್ತದೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನನಗೆ ಅನಿಸ್ತಾ ಇವತ್ತು ಗೆಲ್ಲ ಮ್ಯಾಚ್ ರಾಜಸ್ಥಾನ ಅಂತ. ಯಾಕಪ್ಪ ರಾಜಸ್ಥಾನ ಇವತ್ತು ಗೆಲ್ಲೇಬೇಕಾಗಲ್ಲ. ಅದಕ್ಕೆ ಸೋತ್ರೆ ಭೀ ಅಷ್ಟೇ ಅದ, ಅದಕ್ಕೇನು ಫರಕ್ ಬೀಳಲ್ಲ ರಾಜಸ್ಥಾನ್ ರಾಯಲ್ಸಿ. ಬಟ್ ಇವತ್ತು ರಾಜಸ್ಥಾನ್ ಗೆಲ್ತ ಅಂತ ನನಗೆ ಅನ್ಸ. ಯಾಕಪ್ಪ ಇನ್ನೂ 3 ಲೀಗ್ ಅವ್ರು, ಅದು ಜೈಪುರ್ನಾಗ ಹೋಮ್ ಗ್ರೌಂಡ್ನಾಗ ಸ್ವಲ್ಪ ಫೀವರ್ ಆಯ್ತು, ಹೋಮ್ ಗ್ರೌಂಡ್ ಎಫೆಕ್ಟ್ ಆಯ್ತು. ಯಾಕಪ್ಪ ಪಂಜಾಬ್ ನೋಡ್ರಿ ಈ ಮ್ಯಾಚ್ ಗೆಲ್ಲೇಬೇಕು ಅವ್ರು ಕ್ವಾಲಿಫೈ ಆಗ್ಬೇಕಪ್ಪ ಅಂದ್ರೆ. ಹಂಗಾಗಿ ಪಂಜಾಬಿಗಂತ್ರ ಹೆವಿ ಅಂದ್ರೆ ಹೆವಿ ಕ್ರೂಷಿಯಲ್ ಮ್ಯಾಚ್ ಆಗ್ತಾರೆ ಇದು RajasthanRoyals ಕೂಡ. ಹಂಗಾಗಿ ಇವತ್ತು ಪಂಜಾಬ್ ನೋಡ್ರಿ ಆನ್ ಪಾಯಿಂಟ್ ಅದಾರ ಪಂಜಾಬ್. ಯಾಕಪ್ಪ ಅವ್ರ ಬ್ಯಾಟಿಂಗ್ ಲೈನಪ್ ಬೆಂಕಿ ಅದಾರ, ಬೌಲಿಂಗ್ ಲೈನಪ್ ಚಲೋ ಅದಾರ. ಆರ್ ಸಿ ಪಂಜಾಬ್ದು ಕ್ಯಾಪ್ಟನ್ಸಿ ಬೆಂಕಿ ಮಾಡತ್ತಾರ ಪಂಜಾಬ್ ಕಡೆ. ಶ್ರೇಯಸ್ ಅವ್ರ ಫಾರ್ಮ್ನಾಗ ಅದಾರ, ಇದು ಬೆಂಕಿ ಅಂದ್ರೆ ಬೆಂಕಿ, ಪೂರ್ತಿ ಟೀಮೇ ಫಾರ್ಮ್ನಾಗ ಅದಾರ ಪಂಜಾಬ್ದು. ಹಂಗಾಗಿ RajasthanRoyals ಇದು ಬಕ್ಕುಳ್ ಕಷ್ಟ ಆಗ್ತದೆ. ಯಾಕಪ್ಪ ಅಂದ್ರೆ ಪೂರ್ತಿ ಆ ಟೀಮೇ ಹಂಗೆ ಅದಾರ ಪಂಜಾಬ್ ನೋಡ್ರಿ. ಯಾವತ್ತು ಪ್ಲೇ ಆಫ್ ಸುತ್ತಿಗೆ ಎಲಿಮಿನೇಟರ್ ಸುತ್ತಿಗೆ ಆಡಿಲ್ರಿ ಪಂಜಾಬ್. 2009, 10, 11 ಅನಿಸ್ತಾರೆ ಇಸ್ವಿ. ಅಲ್ಲಿ ಎಷ್ಟು ವರ್ಷ ತನಕ ಎಲಿಮಿನೇಟರ್ ಆಗಿಲ್ಲ, ಅಂದ್ರೆ ಕ್ವಾಲಿಫೈನೇ ಆಗಿಲ್ಲ ಈ ಸಲ. ಕ್ವಾಲಿಫೈ ಆಗ್ರಿ ನಂಬರ್ 2 ಇಲ್ಕ ನಂಬರ್ 3 ಸ್ಥಾನದಾಗ ಕುಂದ್ರೋ ಚಾನ್ಸಸ್ ರೀ. ಸಿಂಗ್ ಮಾತ್ರ ಪ್ರವೇಶ್ ಅಂತ ಎಲ್ಲ ಬ್ಯಾಂಗ್ ಫಾರ್ಮ್ನಾಗ ಅವ್ರು, ಶಶಾಂಕ್ ಸಿಂಗ್ ಎಲ್ಲಕ್ಕೆಲ್ಲ ಫಾರ್ಮ್ನಾಗ ಅದಾರ. ಮತ್ತು ಈ ಬೆಂಕಿ ಬೌಲರ್ ಬಂದು ಸೇರತ್ತಾರ ಯಾರಪ್ಪ ಕೈಲ್ ಜೇಮ್ಸನ್, ನಿಮ್ಗೆ ಗೊತ್ತಿದೆ ಕೈಲ್ ಜೇಮ್ಸನ್ RCB ಅಂತ ಬೆಂಕಿ ಫಾರ್ಮ್ನಾಗ ಬೆಂಕಿ ಬೌಲಿಂಗ್ ಹಾಕ್ತಿದ್ರು ಅವ್ರಂತರು. ಕೈಲ್ ಜೇಮ್ಸನ್ ನಿಮ್ಗೆ ಗೊತ್ತಿದೆ, Virat Kohli back to back test ಸೀರೀಸ್ದಾಗ ಎರಡಕ್ಕೆ ಎರಡು ಎರಡು ಸಲ ಭೀ ಅವ್ನು ತೆಗೆದ್ರು ಜೇಮ್ಸನ್. ಹಂಗಾಗಿ ಪಂಜಾಬಿಗೆ ಬೆಂಕಿ ಹೆವಿ ಕ್ರೂಷಿಯಲ್ ಆಗ್ತಾರೆ. ಇನ್ನು ಸೆಕೆಂಡ್ನೇ ಮ್ಯಾಚ್ ಬಂದ ನೋಡ್ರಿ GT versus DC. ನೋಡಿ GT ಅದ ಸೆಕೆಂಡ್ನೇ ಪಾಯಿಂಟ್ ಅದ, DC ಅದ ಐದನೇ ಪಾಯಿಂಟ್ಸ್ ಲೀಗ್ ಅದ. ಹಾಗೆ ಇವತ್ತು GTಗೆ ನೀವು ಮ್ಯಾಚ್ ಸೋತರು ನಡೀತಾ, ಬಟ್ DC ಈ ಮ್ಯಾಚ್ ಗೆಲ್ಲೇಬೇಕು ರೀ. ಎನ್ನೇ ಕಂಡೀಷನ್ ಏನಾರು ಟೇಬಲ್ ಪಾಯಿಂಟ್ನಾಗ ಉಳಿಬೇಕು, ನೀವು ಕ್ವಾಲಿಫೈರ್ ಆಗ್ಬೇಕಪ್ಪ ಅಂದ್ರೆ DC ಎನ್ನೇ ಕಂಡೀಷನ್ ಗೆಲ್ಲೇಬೇಕು. ಇದು ಎಲ್ಲಿಯಪ್ಪ ಅಂದ್ರೆ ಅರ್ಜುನ್ ಸ್ಟ್ಯಾನ್ಲಿ ಸ್ಟೇಡಿಯಮ್ದಾಗ ಅದ ರೀ, ಡೆಲ್ಲಿದಾಗ ಅದ. ಹಂಗಾಗಿ ಡೆಲ್ಲಿದವ್ರು ಸ್ವಲ್ಪ ಫೇವರ್ ಆಗ್ತದ. ಯಾಕೆ GTದವ್ರು ಅಷ್ಟು ಫಾರ್ಮ್ನಾಗ ಇಲ್ರಿ, ಊರಾಗಂತೂ ಅವ್ರ ಊರಾಗಂತೂ ಬೆಂಕಿ ಫಾರ್ಮ್ನಾಗ. ಸಾಯಿ ಸುದರ್ಶನ್ ಅಂತೂ ನರೇಂದ್ರ ಮೋದಿ ಸ್ಟೇಡಿಯಮ್ದಾಗ ಬೆಂಕಿ ಫಾರ್ಮ್ನಾಗ, ಜೋಶ್ ಬಟ್ಲರ್ ಬೆಂಕಿ ಫಾರ್ಮ್ನಾಗಾರ, ಶುಭ್ಮನ್ ಗಿಲ್ ಫಾರ್ಮ್ನಾಗಾರ. ಇವು 3 ವಿಕೆಟ್ ನೋಡ್ರಿ ಗುಜರಾತ್ ಕಡೆ ಈ 3 ವಿಕೆಟ್ ತೆಗೆದ್ರೆ ತಿಕ್ಕೋರಿ ಆಲ್ಮೋಸ್ಟ್ ಅಪೋಸಿಷನ್ ಗೆದ್ದ ಪ್ಲೇಯರ್, DC ಗೆದ್ದ ಪ್ಲೇಯರ್ 3 ವಿಕೆಟ್ ತೆಗೆದ್ರಪ್ಪ ಅಂದ್ರೆ ಫಸ್ಟ್ ಬ್ಯಾಟಿಂಗ್ ಇರಲಿ ಸೆಕೆಂಡ್ ಬ್ಯಾಟಿಂಗ್ ಇರಲಿ GTದು ಈ 3 ವಿಕೆಟ್ ಹೋದ ತಿಕ್ಕೋರಿ ಆಲ್ಮೋಸ್ಟ್ DC ಗೆದ್ದ ಪ್ಲೇನ ತಿಕ್ಕೋಬೇಕ್ರಿ. ಯಾಕಪ್ಪ ನೋಡ್ರಿ ನೀವು ಎಷ್ಟು ಏನು IPL ಆಡ್ಯದಲ್ಲ GT, IPL ಓಪನರ್ಸೇ ಬೆಂಕಿ ಹೊಡೆದಾರೆ, ಜೋಸ್ ಬಟ್ಲರ ಮತ್ತು ಸಾಯಿ ಸುದರ್ಶನ, ಶುಭ್ಮನ್ ಗಿಲ್, ಇವ್ರು ಮೂವರು ಮಾತ್ರ ಬೆಂಕಿ ಅಂದ್ರೆ ಬೆಂಕಿ ಫಾರ್ಮ್ನಾಗ ರೀ GT ಕಡೆಗೆ.
ಇನ್ನು DC ಕಡೆ ಬಂದೇವತ್ತು ನೋಡ್ರಿ. DC ಕಡೆ ಹೆಂಗೆ ಅದಪ್ಪ, ಫಸ್ಟ್ ಮ್ಯಾಚ್ ಫಸ್ಟ್ ಏನು ಟರ್ನ್ ಇದು ಸ್ಟಾರ್ಟಿಂಗ್ ಇತ್ತಲ್ರಿ DCದು IPL starting ಬೆಂಕಿ ಫಾರ್ಮ್ನಾಗ ಇದ್ರಿ DC ಅಂತೂ. ಈಗ ಸೆಕೆಂಡ್ ಹಾಫ್ ಹೆಂಗೈದಪ್ಪ, ಪೂರ್ತಿ ವರ್ಸ್ಟ್ ಆಗ್ಯದ DC. ಅದ್ರಾಗ DC ಅಂತೂ ಹೆವಿ ಕ್ರೂಷಿಯಲ್ ಆಗ್ತದೆ. ನಿಮ್ಗೆ ಗೊತ್ತೇ ಕ್ಯಾಪ್ಟನ್ಸಿ ಫಸ್ಟ್ ಇನ್ನಿಂಗ್ಸ್ ಹೆಂಗೆ ಮಾಡತ್ತಾರಪ್ಪ ಅಂದ್ರೆ ಹರ್ಷಲ್ ಪಟೇಲ ಬೆಂಕಿ ಕ್ಯಾಪ್ಟನ್ಸಿ ಮಾಡತ್ತಾರ, ನಾವು ರಿಷಬ್ ಪಂತಿ ಬಿಟ್ಟಿದ್ದೆ ಚಲೋ ಆಯ್ತು ಅಂತ ನಾವೆಲ್ಲ ಅನ್ಕೊಂಡಿದ್ದೆ. ಬಟ್ ಈಗ ಹೆಂಗಲತ್ತಪ್ಪ, ಅಕ್ಷರ್ ಪಟೇಲ್ ಕ್ಯಾಪ್ಟನ್ಸಿ ಎಲ್ಲೋ ಮಿಸ್ ಆಗ್ಲತ್ತಾರ, ಲಾಸ್ಟ್ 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 ಸೋಲಾತ್ತಾರ. ಹೆಂಗೆ ಈ WPL women's ನೋಡಿದ್ರಪ್ಪ ಅಂದ್ರೆ DC ಎರಡು ಸೀಸನ್ಗೆ ಎರಡು ಸೀಸನ್ ಪ್ಲೇ ಫೈನಲ್ ಹೋಗಿದೆ, ಬಟ್ ಒಂದೇ ಕಪ್ ಗೆದ್ದಿಲ್ಲ DC WPL. ಹಂಗಾಗಿ ಫಸ್ಟ್ ಆ ಥರ ಏನಾರ DC qualify ಆಯ್ತಪ್ಪ ಅಂದ್ರೆ ಎಷ್ಟೋ ವರ್ಷ ನಂತರ ಕ್ವಾಲಿಫೈ ಆತಾರೆ. ರಿಷಬ್ ಪಂತ್ ಇದ್ದಂಗೆನ ಕ್ವಾಲಿಫೈ ಆಗೈತೆ ಅದು ಕೂಡ ಮುಂಬೈ ಕೂಡ CSK ಕೂಡ. ಬಟ್ ನಾಯಿ ಹೊಡೆದಂಗೆ ಹೊಡೆದಿದ್ರೆ CSK but Mumbai ಅದು ಕೂಡ DCಗೆ. ಹಂಗಾಗಿ ಈ ಮ್ಯಾಚ್ ಹೆವಿ ಅಂದರೆ ಹೆವಿ ಕ್ರೂಷಿಯಲ್ ಆತಾರೆ, DC crucial ಆತಾರೆ, GTಗೆ ಅಂದ್ರೆ ಕ್ರೂಷಿಯಲ್. GT ಗೆತ್ತತ್ತಿ ಕರಿ ಫಸ್ಟ್ನೇ ಫಿಕ್ಸ್ ರೀ, ಫಸ್ಟ್ ಯಾರು ಅಲ್ಲಾಡ್ಸೋಕೆ ಆಗಲ್ಲ GT. ಇನ್ನು ಪಿಚ್ ರಿಪೋರ್ಟಿಗೆ ಬಂದ್ಯಪ್ಪ ನೋಡ್ರಿ, GTದು ಹೆಂಗದಪ್ಪ, DCದು DC home ಗ್ರೌಂಡ್ನಾಗ ಅದ. ಹಂಗಾಗಿ ಪಿಚ್ ರಿಪೋರ್ಟ್ ಅಂತ ಹೆವಿ ಆತ. 160 ಎವರೇಜ್ ಸ್ಕೋರ್ ಅದ DC ಗ್ರೌಂಡ್ನಾಗ ಅರ್ಜುನ್ ದಿಂಡ್ರಿ ಸ್ಟೇಡಿಯಮ್ದಾಗ. ಇಲ್ಲಿ ಮಿನಿಮಮ್ ಅಂತೂ 180 190 ಹೊಡಿಲೇಬೇಕು ರೀ. ಯಾವ ಟೀಮ್ ಫಸ್ಟ್ ಬ್ಯಾಟಿಂಗ್ ಆಡ್ತಾರಲ್ಲ ಅವರು 190 180 ಹೊಡಿಲೇಬೇಕು ರೀ ಅವ್ರೇನು ಮ್ಯಾಚ್ ಗೆಲ್ಲಬೇಕಂದ್ರೆ. ಬ್ಯಾಟಿಂಗ್ ಪಿಚ್ 55% ಅದ ರೀ, ಬೌಲಿಂಗ್ ಪಿಚ್ 45% ಅದ. ಇದು ಆಲ್ಮೋಸ್ಟ್ ಬ್ಯಾಟಿಂಗ್ ಪಿಚ್ ಅಂತ ಕನ್ಸಿಡರ್ ಮಾಡ್ರಿ. ಯಾಕಪ್ಪ ನೋಡ್ರಿ, 55 ಅಪ್ಪ ಅಂದ್ರೆ ಒಂದು 60 70 ಆತದ. ಮಳೆ ಬರೋ ಚಾನ್ಸಸ್ 33% ಅದ ರೀ. ಬಟ್ ಮಳೆ ಬರ್ತದ ಹೊತ್ತ ಗೊತ್ತಿಲ್ಲ, ಬಂದ್ರೆ ಭೀ ಒಂದು 10-20 ನಿಮಿಷ ಬರ್ತಾ. ಮಳೆ ಏನು ಫ್ಯಾಕ್ಟರ್ ಆಗಲ್ಲ. ಬಟ್ ಟಾಸ್ ಮಾತ್ರ ಕ್ರೂಷಿಯಲ್ ಆತ್ರಿ GTಗೆ. ಯಾಕಪ್ಪ GTಗೆ DC toss ಮಾತ್ರ ಕ್ರೂಷಿಯಲ್ ಆತ. ಇಲ್ಲಿ ಹೆಂಗಪ್ಪ ಫಸ್ಟ್ ಟಾಸ್ ಗೆದ್ರೆ ಅವರು ಬೌಲಿಂಗೇ ಚೂಸ್ ಮಾಡ್ತಾರೆ, ನಿಮ್ಗೆ ಗೊತ್ತಿದೆ ಅದ IPL ತಲಾಂತರ ಅಂತ ಹೊಂಟದ. ಹಂಗೆ ಸ್ಕ್ವಾಡಿಗೆ ಬಂದೇವಪ್ಪ ನೋಡ್ರಿ, ಮೇನ್ ಸ್ಕ್ವಾಡ್ ನೋಡ್ರಿ, DC Akshar Patel ಅಂತೂ ಬೆಂಕಿ ಕ್ಯಾಪ್ಟನ್ಸಿ ಮಾಡತ್ತಾರ ಅವರು. ಅಷ್ಟು ಇದು ಇಲ್ಲ, ಕ್ಯಾಪ್ಟನ್ಸಿ ಬೆಂಕಿ ಮಾಡತ್ತಾರೆ, ಬ್ಯಾಟಿಂಗ್ ಭೀ ಬೆಂಕಿ ಮಾಡತ್ತಾರೆ, ಬಟ್ ಕನ್ವರ್ಟ್ ಮಾಡಲ್ಲ ರೀ ಅವರು. ಹಂಗಾಗಿ ಅವ್ರು ಸ್ವಲ್ಪ ಹೊಡೆತ ಕೊಡ್ತಾರೆ DC ನನಗೆ ಅನಿಸ್ತದೆ. ನಿಮಗೆ ಹೆಂಗೆ ಅನಿಸ್ತದೆ ಕಮೆಂಟ್ ಮಾಡಿ ನೋಡಿ. DC ಕಡೆ ನೋಡ್ರಿ, ಫ್ಯಾಫ್ ಡುಪ್ಲೆಸಿ, ಅಭಿಷೇಕ್ ಪೋರೆಲ್ ಭೀ ಬೆಂಕಿ ಫಾರ್ಮ್ನಾಗ. ಕರುಣ್ ನಾಯರ್ ಒಂದು ಮ್ಯಾಚ್ ಮಾತ್ರ ಬೆಂಕಿ ಇಡ್ಯಾರ, ಅವ್ರಂತೂ ಫಾರ್ಮ್ನಾಗಿಲ್ಲ. ಕೇವಲ ನಮ್ಮ RC ಕೂಡ CSK ಕೂಡ ಆಡಿದ್ರು, ಅವರು ವಾಪಸ್ ಆಡಲಾಗ್ಯಾರ. ಅಕ್ಷರ್ ಪಟೇಲ್ ಬೆಂಕಿ ಕ್ಯಾಪ್ಟನ್ಸಿ ಮಾಡತ್ತಾರ. ವಿಪ್ರಾಜ್ ನಿಗಮ್ ಮಾತ್ರ ಬೆಂಕಿ ಯಾರ. ಸ್ಟಬ್ಸ್ ಅಂತೂ ಆಡ್ತಾರಲ್ಲ ಡೌಟ್ ಅದ. ಮುಖೇಶ್ ಕುಮಾರ್, ದುಷ್ಮಂತ್ ಚಮೀರ, ಕುಲ್ದೀಪ್ ಯಾದವ್, ಟಿ ನಟರಾಜನ್, ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಅಶುತೋಷ್ ಶರ್ಮಾ, ಇಷ್ಟು ಡೆಲ್ಲಿದು ರೀ. ಇನ್ನು GT ಕಡೆ ಬಂದಪ್ಪ, ಸಾಯಿ ಸುದರ್ಶನ್ ಬೆಂಕಿ ಫಾರ್ಮ್ನಾಗ, ಶುಭ್ಮನ್ ಗಿಲ್, ಜೋಶ್ ಬಟ್ಲರ್, ರಾಹುಲ್ ತಿವಾಟ, ಶಾರುಖ್ ಖಾನ್, ರಶೀದ್ ಖಾನ್, ರಘುವಂಶಿ, ಸಾಯಿ ಕಿಶೋರ್, ಹರ್ಷಿದ್ ಖಾನ್, ಮೊಹಮ್ಮದ್ ಸಿರಾಜ್, ಪ್ರಸಿದ್ಧ ಕೃಷ್ಣ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ರುಥರ್ಫೋರ್ಡ್. ಇಷ್ಟು DC ಮತ್ತು GT batting lineup and bowling lineup and playing 11 ಅದ ರೀ. ನೋಡ್ರಿ, ನಾ ಹೇಳತ್ತೀನಲ್ರಿ ಮೊದಲಿಂದ ನಿಮ್ಗೆ GT DC match heavy ಅಂದ್ರೆ ಕ್ರೂಷಿಯಲ್ ಅದ. ಹೆಂಗೆ RajasthanRoyals Punjabi heavy crucial ಆತರಲ್ಲಿ, ಈ ಸೆಕೆಂಡ್ನೇ ಮ್ಯಾಚ್ ಹೆಂಗದ, ಇಬ್ರು ಗೆಲ್ಲೇಬೇಕ್ರಿ. GT ನಡೀತಾರೆ ಗೆಲ್ಲಿಕ್, ಬಟ್ DC ಏನೋ ಪ್ಲೇ ಆಫ್ನಾಗ ರೇಸ್ನಾಗ ಉಳಿಬೇಕಪ್ಪ ಅಂದ್ರೆ DC ಅನ್ನೇ ಕಂಡೀಷನ್ ಗೆಲ್ಲೇಬೇಕು. ನೋಡ್ರಿ, ಎರಡು ಮ್ಯಾಚ್ನಾಗ RCB ಯಾವ್ದು ಆಗ್ಬೇಕಂದ್ರೆ ನೋಡ್ರಿ, ಫಸ್ಟ್ ಮ್ಯಾಚ್ನಾಗ RC ಇದು ರಾಜಸ್ಥಾನ್ ಗೆಲ್ಲಬೇಕು. ಸೆಕೆಂಡ್ ಮ್ಯಾಚ್ನಾಗ ಯಾವ್ದು ಯಾವ್ದು ಗೆದ್ದರೂ ಪರಾಕ್ ಬೀಳಲ್ಲ. ಯಾಕಂದ್ರೆ ನಮ್ಗೆ ಇನ್ನೂ ಎರಡು ಮ್ಯಾಚ್ ಅವ, ಎರಡು ಮ್ಯಾಚ್ನಾಗ ಒಂದು ಮ್ಯಾಚ್ ಗೆದ್ರು ನಾವು ಆಲ್ಮೋಸ್ಟ್ ಕ್ವಾಲಿಫೈನೇ ಆಗ್ತೀವಿ. ಹಾಗಾಗಿ ಸೆಕೆಂಡ್ ಮ್ಯಾಚ್ ನಮಗೇನು ಇಂಪ್ಯಾಕ್ಟ್ ಬೀಳಲ್ಲ. ಇಂಪ್ಯಾಕ್ಟ್ ಬೀಳೋದು ಯಾರಿಗಪ್ಪ ಅಂದ್ರೆ ಪಂಜಾಬ್ಗೆ, ಮುಂಬೈಗೆ ಇಂಪ್ಯಾಕ್ಟ್ ಬೀಳುತ್ತೆ. ಮುಂಬೈ ಯಾರು ಗೆಲ್ಬೇಕಪ್ಪ ಅಂದ್ರೆ ಮುಂಬೈ ಗೆಲ್ಬೇಕ್ರಿ GTಗೆ, ಪಂಜಾಬ್ ಗೆಲ್ಬೇಕು ರೀ, ಪಂಜಾಬಿಗೆ ಗೆಲ್ಬೇಕು GTಗೆ. ಹಂಗಾಗಿ ಇವತ್ತು ಎಲ್ಲ ಟೀಮ್ಗಳು ಏನು ಪ್ಲೇ ಆಫ್ ರೇಸ್ನಾಗ ಇರ್ತಾರೋ GT ಗೆಲ್ಬೇಕಂತಾರೆ. ಸೆಕೆಂಡ್ ಮ್ಯಾಚ್ RCBಗಂತೂ ಏನು ಪರಾಕ್ ಬೀಳಲ್ಲ. ಫಸ್ಟ್ ಮ್ಯಾಚ್ ಅಂದ್ರೆ RCB ಅಂದ್ರೆ ಹೆವಿ ಪರಾಕ್ ಬೀಳುತ್ತೆ. ಯಾಕಪ್ಪ ಅಂದ್ರೆ PBK third ಸ್ಥಾನದಾಗ ಆದ್ರೆ ಇದು ಗೆಲ್ತಪ್ಪ ಅಂದ್ರೆ ಸೆಕೆಂಡ್ ಸ್ಥಾನಾಗ ಆತ PBK. ಹಾಗಾಗಿ ಈ ಮ್ಯಾಚ್ PBK ಸೋಲೇಬೇಕಂತೇಳಿ ನೀವೆಲ್ಲ ಆಸೆ ಮಾಡಿರಿ, ಎಲ್ಲರೂ ನೋಡ್ರಿ. ವಿಡಿಯೋ ಇಷ್ಟ ಆಗ್ತಾರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ. ಸಲ ಕಪ್ ನಮ್ಮದೇ, ಜೈ RCB. ಸಿಗೋಣ್ರಿ ಮುಂದೆ ವಿಡಿಯೋದಾಗ. ಇದೇ ಥರ ವಿಡಿಯೋ ನೋಡ್ರಿ. ನೀವು ಎಲ್ಲೇ ಇರ್ತೀರಿ, ನಾನು ಎಲ್ಲೇ ಇರ್ತೀನಿ ಅಂತ ಮುಗಿಸ್ತೀನಿ. ಈ ಸಲ ಕಪ್ ನಮ್ಮದೇ, ಸಿಗೋಣ್ರಿ ಮುಂದಿನ ವಿಡಿಯೋದಾಗ.